ನಮಸ್ಕಾರ. ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ಎಲ್ಲ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಮಗಾಗಿ ಕಲ್ವಾರಿ ಶಿಲುಬೆಯ ಮೇಲೆ ಸ್ವಪ್ರಾಣವನ್ನು ಧಾರೆ ಎರೆದುಕೊಟ್ಟಂತ ಯೇಸು ಕ್ರಿಸ್ತರ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಪ್ರಿಯ ದೇವಜನವೇ, ಶಿಲುಬೆಯ ಧ್ಯಾನ ಇದು ಒಂದು ಮುಳ್ಳಿನ ಕಿರೀಟ, 2 ಮರದ ತುಂಡುಗಳು, 3 ಮೊಳೆಗಳು, 6 ತಾಸುಗಳು ಶಿಲುಬೆಯ ಮೇಲೆ ಯಾತನೆ ಪಟ್ಟಿದ್ದು, ಆ ಸಮಯದಲ್ಲಿ 7 ಮಾತುಗಳನ್ನು, ಅಮೂಲ್ಯವಾದಂಥ ಸತ್ತ ವಾಕ್ಯಗಳನ್ನು, ಇಲ್ಲವೇ 7 ಶಿಲುಬೆಯ ನುಡಿಗಳನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಈ ದಿನ ನಾವು ಮೊದಲನೆಯ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಹೋಗುತ್ತಾ ಇದ್ದೇವೆ. ಒಂದು ದೇವ ಸೇವಕರಿದ್ದುಕೊಂಡು ಈ ಒಂದು ಮಾತುಗಳನ್ನು 7 windows into the heart of Jesus ಅಂತ ಹೇಳುತ್ತಾರೆ. ಅಂದರೆ ಯೇಸುವಿನ ಹೃದಯದೊಳಕ್ಕೆ ಆತನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಇರುವಂತ 7 ಕಿಟಕಿಗಳು ಎಂದು ಹೇಳುತ್ತೇವೆ. ಅಂದರೆ ಈ ಮಾತುಗಳ ಮೂಲಕ ಯೇಸು ಕ್ರಿಸ್ತರ ಭಾವವೇನು, ಅವರ ಉದ್ದೇಶವೇನು, ಯಾಕೆ ಈ 7 ಮಾತುಗಳನ್ನು ಅವರು ಆಡಿದರು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ದೇವಜನವೇ, ಈ ಒಂದು ಮಾತುಗಳನ್ನು ನಾವು ಧ್ಯಾನಿಸುವಾಗ ಮೊದಲ ಮಾತು ಏನೆಂದರೆ, ಈ ಕ್ಷಮಿಸುವಂತ ಯೇಸು ಪ್ರಾರ್ಥಿಸುವುದು ಯಾಕೆ ಎಂಬ ಅಂಶದ ಮೇಲೆ ನಾವು ನೋಡುತ್ತಾ ಇದ್ದೇವೆ. ಮತ್ತೆ ನಾನು ಈ ಒಂದು ಮಾತುಗಳ ಮೇಲೆ ಸಂದೇಶ ಮಾಡಲಿಕ್ಕೆ ಕಾರಣ ಒಬ್ಬ ದೇವ ಸೇವಕರು ಹೇಳಿದಂತ ಒಂದು ಉದಾಹರಣೆ. ಕ್ರಿಸ್ತ ಶಕ 300ರಿಂದ 430ರ ಒಳಗಡೆ ಒಬ್ಬ ಅಗಸ್ಟಿನ್ ಎಂಬ ಒಬ್ಬ ದೇವ ಸೇವಕರು ಇದ್ದರು. ಅವರು ಆತ್ಮೀಕವಾಗಿ ಬೆಳೆಯಬೇಕು, ದೇವರಲ್ಲಿ ಇನ್ನೂ ಆಳವಾಗಿ ಬೆಳೆಯಬೇಕೆಂದು ಅವರು ಹೋದ ಕಡೆಗಳಲ್ಲೆಲ್ಲ ಧ್ಯಾನ ಮಾಡುತ್ತಾ ಇದ್ದರು. ಒಂದು ಸಾರಿ ಸಮುದ್ರದ ಕಿನಾರೆಯಲ್ಲಿ ಆತನು ನಡೆದು ಹೋಗುತ್ತಿರುವಾಗ ಒಂದು ಸಣ್ಣ ಹುಡುಗನನ್ನ ಗಮನಿಸುತ್ತಾರೆ. ಆ ಸಣ್ಣ ಹುಡುಗ ಒಂದು ಗುಣಿಯನ್ನ ಮಾಡಿಬಿಟ್ಟು ಹೋಗಿ ನೀರನ್ನು ತೆಗೆದುಕೊಂಡು ಬರ್ತಾ ಇದ್ದ, ಹಾಕುತ್ತಿದ್ದ, ಓಡಿ ಬರುತ್ತಿದ್ದ, ಹಾಕುತ್ತಿದ್ದ. ಸುಮಾರು ಸಾರಿ ಈ ರೀತಿಯಾಗಿ ಮಾಡುವುದನ್ನು ಗಮನಿಸಿದಂಥ ಈ ಸೇವಕರು ಆ ಮಗುವಿನ ಬಳಿಗೆ ಹೋಗಿ ಮಗು ಹತ್ರ ಕೇಳ್ತಾರೆ, ಏನ್ ಮಾಡ್ತಾ ಇದೀಯ ಮಗು ಎಂದು ಕೇಳಿದರು. ಅದಕ್ಕೆ ಆ ಮಗು ಹೇಳುತ್ತಾರೆ, ಈ ಸಮುದ್ರದ ನೀರನ್ನೆಲ್ಲ ನಾನು ಈ ಗುಣಿಯಲ್ಲಿ ತಂದು ಅಟ್ಟುತ್ತಿದ್ದೇನೆ, ಈ ಸಮುದ್ರದ ನೀರನ್ನು ಖಾಲಿ ಮಾಡುತ್ತೇನೆ ಎಂದು ಹೇಳಿದರು. ಆಗ ಈ ಸೇವಕರು ಅಗಸ್ಟಿನ್ ಅವರು ನಗುತ್ತಾ ಅವರು ಹೊರಟು ಹೋದರು. ಇದರ ಅರ್ಥ ನಿಮಗೆ ಗೊತ್ತಾಗಿದೆಯಲ್ವಾ? ಇದೇನಿದು, ಸಮುದ್ರವನ್ನು ಖಾಲಿ ಮಾಡಿ ಒಂದು ಗುಣಿಯಲ್ಲಿ ತುಂಬಿಸಲಿಕ್ಕೆ ಸಾಧ್ಯ ಆಗುತ್ತದ? ಆಗುವುದಿಲ್ಲ. ದೇವರ ವಾಕ್ಯದ ಮರ್ಮಗಳು ಒಂದು ವರ್ಷ ನಾವು ಧ್ಯಾನ ಮಾಡಿಬಿಟ್ರೆ ಮುಗೀತಪ್ಪ, ಇನ್ನೆಲ್ಲ ನನಗೆ ಗೊತ್ತಾಯಿತು ಎನ್ನುವುದಿಲ್ಲ. ಪ್ರತಿ ಸಾರಿ ಅದೇ ಟಾಪಿಕ್ ಅನ್ನು ನೀವು ಮಾತಾಡಿದರೂ ಕೇಳಿಸಿಕೊಂಡರು ದೇವರು ಬೇರೆ ಬೇರೆ ಆಲೋಚನೆಗಳನ್ನು ಕೊಡುತ್ತಿರುತ್ತಾರೆ. ಇದರ ನಿಮಿತ್ತವಾಗಿ ನನ್ನ ಮನಸ್ಸಿನಲ್ಲಿ ಅನಿಸ್ತು, ಈಗಾಗಲೇ ಈ ವಾಕ್ಯಗಳನ್ನು ನಾನು ಹೇಳಬೇಕಾಗಿತ್ತು, ತಡವಾಯಿತು, ಇನ್ನೂ ಸಮಯ ಇದೆ. 3 ದಿವಸದಲ್ಲಿ ನಾವು ಈ 7 ವಾಕ್ಯಗಳನ್ನು ಮುಗಿಸಬೇಕು. ಸಂಜೆ ಬೆಳಿಗ್ಗೆ, ಸಂಜೆ ಬೆಳಿಗ್ಗೆ ನಾನು ಶುಕ್ರವಾರದೊಳಗಡೆ ಈ ವಾಕ್ಯಗಳನ್ನು ನಿಮಗೆ ಮತ್ತೊಂದು ಸಾರಿ ಯೇಸು ಸ್ವಾಮಿಯ ಅಮೂಲ್ಯವಾದ ಈ 7 ನುಡಿಗಳನ್ನು ನಿಮ್ಮೊಟ್ಟಿಗೆ ನಾನು ಹೇಳಿಕೊಳ್ಳಿಕ್ಕೆ ನಾನು ಸಂತೋಷವುಳ್ಳವಂಥವನಾಗಿದ್ದೇನೆ. ಈಗ ಬರುವುದಾದರೆ, ನಾನು ಪ್ರಾರಂಭದಲ್ಲಿ ಹೇಳಿದೆ, ಒಂದು ಮುಳ್ಳಿನ ಕಿರೀಟ, 2 ಏನಾಗಿದೆ, ಮರದ ತುಂಡುಗಳು. ಈ 2 ಮರದ ತುಂಡುಗಳು ಅಂದ್ರೆ ಏನಿದು? ಒಂದು ನಾವು ನೋಡುತ್ತೇವೆ, ಆಗ ಅದರ ಒಂದು ಉದ್ದ, ಒಂದು ಅಗಲ. ಈ ಅಗಲದ ಒಂದು ಮರಕ್ಕೆ ಪೆಟುಬಿಲಂ ಅಂತ ಕರೀತಾರೆ. ಈ ಉದ್ದವಾಗಿರುವುದಕ್ಕೆ ಸೆಡೈ ಎಂದು ಕರೆಯುತ್ತಾರೆ. 2 ಮರದ ತುಂಡುಗಳು, ಅದನ್ನ Cross ಅಂದರೆ ಶಿಲುಬೆ ಆಕಾರದಲ್ಲಿ ಅದನ್ನ ಹಾಕಿರ್ತಾರೆ. ನಿಮಗೆ ಗೊತ್ತಿದೆ, ಈ ಶಿಲುಬೆ ಅನ್ನುವುದು ಈ ದಿನಗಳಲ್ಲಿ ಬಂಗಾರದ ಶಿಲುಬೆ, ಬೆಳ್ಳಿಯ ಶಿಲುಬೆ, ಮನೆಯ ಮೇಲೆ ಶಿಲುಬೆ, ಸಭೆಯ ಮೇಲೆ ಶಿಲುಬೆ, ಸಮಾಧಿಗಳ ಮೇಲೆ ಶಿಲುಬೆ, ಆ ಎಲ್ಲ ಕಂಪನಿಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ ಶಿಲುಬೆ ಈಗ ಉಪಯೋಗಿಸುತ್ತಿರುವಷ್ಟು ಯೋಗ್ಯವಾದಂಥ ಶಿಲುಬೆ ಅದಲ್ಲ. ಶಿಲುಬೆ ಅಂದ ತಕ್ಷಣ ನಮಗೆ ನೆನಪು ಬರುವುದೇನು ಗೊತ್ತಾ? ಶಾಪ. ಹೌದು ದೇವಜನವೇ, ಯಾಕೆಂದರೆ ಯೇಸುವನ್ನು ಶಿಲುಬೆಯ ಮೇಲೆ ಹಾಕಿದರು, ಜೊತೆಗೆ ಕಳ್ಳರನ್ನು ಕೂಡ ಶಿಲುಬೆಗೆ ಹಾಕುತ್ತಿದ್ದರು. ದೇಶದ್ರೋಹಿಗಳಿಗೂ ದೇಶಕ್ಕೆ ಹಾನಿ ಮಾಡಿದವರಿಗೂ ಈ ಶಿಕ್ಷೆಯನ್ನು ವಿಧಿಸುತ್ತಿದ್ದರು. ಎಷ್ಟೋ ಜನರು ಶಿಲುಬೆಯ ಮರಣವನ್ನು ಹೊಂದಿದ್ದಾರೆ. ಆದರೆ ಈ ಶಿಲುಬೆ ಮಾತ್ರ ವ್ಯತ್ಯಾಸವಾಗಿಬಿಡ್ತು. ಕಾರಣ ಏನು ಗೊತ್ತಾ? ಮರದ ತುಂಡುಗಳಲ್ಲ, ಆಗಿನ ಸ್ಥಳವಲ್ಲ, ಆಗಿನ ಜನವಲ್ಲ, ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಆ ಶಿಲುಬೆಯ ಮೇಲೆ ಮರಣಿಸಿದ್ದರಿಂದ ಆ ಶಿಲುಬೆ ಶಾಪದ ಗುರುತಲ್ಲ, ಇನ್ನು ಆ ಶಿಲುಬೆ ಜಯದ ಗುರುತು.
ಆ ಶಿಲುಬೆ ಪಾಪ ಪರಿಹಾರದ ಗುರುತು. ಆ ಶಿಲುಬೆ ಪರಲೋಕಕ್ಕೆ ಮಾರ್ಗ ತೋರಿಸುವ ಗುರುತು. ಆ ಶಿಲುಬೆ ನಿರೀಕ್ಷೆಯನ್ನುಂಟು ಮಾಡುವಂಥದ್ದು. ಆ ಶಿಲುಬೆ ನಮ್ಮೆಲ್ಲರ ಜೀವಿತದಲ್ಲಿ ಒಂದು ಬೆಳಕನ್ನು ಚೆಲ್ಲುವಂಥದ್ದು ಆಗಿದೆ ನನ್ನ ಪ್ರಿಯ ದೇವಜನವೇ. ನೋಡಿ, ಇಷ್ಟೊಂದು ಕಾರ್ಯಗಳನ್ನು ನಾವು ನೋಡುವಾಗ ಪ್ರತ್ಯೇಕತೆ ಎಂಬುದು ಮರದಲ್ಲಲ್ಲ, ಸ್ಥಳದಲ್ಲಲ್ಲ, ಅಲ್ಲಿ ವಿಧಿಸಿದ ಶಿಕ್ಷೆಯಲ್ಲ, ಯೇಸುವಿನಲ್ಲಿತ್ತು. ಯಾವಾಗ ಯೇಸು ಸ್ವಾಮಿ ಈ ಶಿಲುಬೆಯ ಶಿಕ್ಷೆಯನ್ನು ಹೊಂದಿದರೋ ಆ ಚಿಹ್ನೆಯೇ, ಶಾಪದ ಚಿಹ್ನೆಯೇ ಆಶೀರ್ವಾದದ ಚಿಹ್ನೆಯಾಗಿ ಮಾರ್ಪಟ್ಟಿತು. ಅದಕ್ಕೆ ಲೋಕದ ಅನೇಕ ಸಭೆಗಳು ಈ ಶಿಲುಬೆಯ ಧ್ಯಾನವನ್ನ ಪ್ರತ್ಯೇಕವಾಗಿ ಧ್ಯಾನಿಸಿ ಇದರ ಮರ್ಮಗಳನ್ನು ತಿಳಿದುಕೊಳ್ಳುತ್ತಾರೆ. ದೇವಜನವೇ, ಮರದ ಮೇಲೆ ತೂಗು ಹಾಕಲ್ಪಡುವಂಥದ್ದು ಅದೇನು ಆಶೀರ್ವಾದದ್ದಲ್ಲ. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 21ನೇ ಅಧ್ಯಾಯ 23ರಲ್ಲಿ ಕೊನೆಯ ಭಾಗದಲ್ಲಿ ಹೇಳುತ್ತದೆ, ಮರಕ್ಕೆ ತೂಗು ಹಾಕಲ್ಪಟ್ಟವನು ದೇವರ ಶಾಪವನ್ನು ಹೊಂದಿದವನಲ್ಲವೇ? ನೋಡಿದ್ರ ಎಷ್ಟು ಸ್ಪಷ್ಟವಾಗಿ ಇದರ ಕುರಿತಾಗಿ ಮೊದಲೇ ಧರ್ಮೋಪದೇಶ ಕಾಂಡ. ಯಾವಾಗ ಧರ್ಮೋಪದೇಶ ಕಾಂಡ ಬರೆಯಲ್ಪಟ್ಟಿತು, ಯಾವಾಗ ಕ್ರಿಸ್ತನಿಗೆ ಶಿಲುಬೆ ಹಾಕಲ್ಪಟ್ಟಿತು? ಆದರೆ ಮರಕ್ಕೆ ತೂಗು ಹಾಕಲ್ಪಟ್ಟವನು ದೇವರ ಶಾಪವನ್ನ ಹೊಂದಿದವನಲ್ಲವೇ? ಹಾಗಾದರೆ ಯೇಸು ಸ್ವಾಮಿ ಏನ್ ತಪ್ಪು ಮಾಡಿದರು? ಏನಾದರೂ ತೊಂದರೆ ಇತ್ತ? ಹೆರೋದನ ಹತ್ರ ಹೋದರೆ ಹೆರೋದನು ಹೇಳುತ್ತಾನೆ, ಈತನಲ್ಲಿ ನಾನೇನು ತಪ್ಪು ಕಾಣುತ್ತಿಲ್ಲ. ಪಿಲಾತನ ಹತ್ರ ಹೋದರೆ ಈತನಲ್ಲಿ ನಾನೇನು ತಪ್ಪು ಕಾಣುತ್ತಿಲ್ಲ, ಏನ್ ತಪ್ಪಿದೆ ಅಂತ ಕೇಳುತ್ತಿದ್ದಾರೆ. ಹಾಗಾದರೆ ಯೇಸುವಿನಲ್ಲಿ ಏನಾದರೂ ತಪ್ಪಿತ್ತ? ಇಲ್ಲ. ನಮ್ಮ ಪಾಪಗಳ ನಿಮಿತ್ತವಾಗಿ ಆತನು ಶಾಪಗ್ರಸ್ತನಾದನು. ನಮ್ಮನ್ನ ಬಿಡಿಸುವುದಕ್ಕೋಸ್ಕರ ಆತನು ಪಾಪಿಯಾದನು. ಹೌದಲ್ವ ದೇವಜನವೇ? ನಿಮ್ಮ ನನ್ನ ಸ್ಥಾನವನ್ನು ವಹಿಸಿ ಆತನು ನಮಗೋಸ್ಕರ ಪ್ರಾಣವನ್ನು ಕೊಟ್ಟನು. ದೇವಜನವೇ, ಒಂದು ಸೇವಕರು ಹೇಳುವುದನ್ನು ನಾನು ಕೇಳಿಸಿಕೊಂಡೆ. ಕಾರ್ಲ್ ಮಾರ್ಕ್ಸ್ ಅನ್ನುವಂಥ ಒಬ್ಬ ವ್ಯಕ್ತಿ, ಬಹಳ ವಿದ್ವಾಂಸ, ಬುದ್ಧಿವಂತ. ಆತನು ಇನ್ನೇನು ಸಾಯುವಂಥ ಸ್ಥಿತಿಯಲ್ಲಿದ್ದಾಗ ಒಂದು ಸೇವಕಿ, ಆತನ ಪರಿಚಾರಿಕಿ ಬಂದುಬಿಟ್ಟು, ಅಯ್ಯ ನೀವು ಸಾಯಲಿಕ್ಕಿದ್ದೀರಾ, ಏನಾದರೂ ಸಾಯುವ ಮುಂಚಿತವಾದ ನುಡಿಗಳನ್ನ ಹೇಳ್ತೀರಾ ಎಂದು ಕೇಳಿದಾಗ ಆತನು ಹೇಳಿದ್ದನಂದ್ರೆ, go and get away, only fools who haven't said enough will say last words ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂತ ನಾನು ನೋಡ್ತಾ ಇದ್ದಾಗ, ಹೋಗು, ಬೇರೆ ಏನು ಕೆಲಸ ಇಲ್ವ ನಿನಗೆ, ಏನಂದ್ರೆ ಅಲ್ಲಿ ಹೇಳ್ತದೆ, ಮೂರ್ಖರು ಮಾತ್ರ ಇದುವರೆಗೂ ಏನು ಹೆಚ್ಚು ಹೇಳಿಲ್ವೋ ಅವರು ಮಾತ್ರನೇ ಸಾಯುವಾಗ ಹೇಳ್ತಾರೆ. ಅಂದ್ರೆ ಈಗಾಗಲೇ ನಾನು ಹೇಳೋದಲ್ಲೇ ಹೇಳ್ಬಿಟ್ಟಿದ್ದೀನಿ, ಸಾಯೋರು ಮೂರ್ಖರೇ ಸಾಯೋವಾಗ ಹೇಳ್ತಾರೆ ಅಂತ. ಆದರೆ ನನ್ನ ಪ್ರಿಯ ದೇವಜನವೇ, ದೇವಭಕ್ತರು ಚಾರ್ಲ್ಸ್ ಸ್ಪರ್ಜನ್ ಅನ್ನುವಂಥ ಸೇವಕರು ಹೇಳ್ತಾರೆ, ಯೇಸು ನನಗಾಗಿ ಮರಣಿಸಿದರು ಎಂಬುದಾಗಿ. ನೋಡಿ ನನ್ನ ಪ್ರಿಯ ಜನವೇ, ವಿದ್ವಾಂಸರಾಗಿರಬಹುದು, ಅವರ ನುಡಿಗಳೇನೆಂದ್ರೆ ಸಾಯುವಾಗ ಹೇಳುವ ನುಡಿಗಳಲ್ಲಿ ಏನಿದೆ ಅಂತ ಹೇಳ್ಬೋದು. ಆದರೆ ದೇವಜನವೇ, ಯೇಸುವಿನ ಏನಂದ್ರೆ ಈ ನುಡಿಗಳನ್ನ ಪ್ರತಿ ವರ್ಷ ಮತ್ತು ಅನೇಕ ಜನರು ಸುವಾರ್ತೆ ಸಾರುವುದಕ್ಕಾಗಿ ಉಪಯೋಗಿಸಲ್ಪಡುವಂಥ ಈ 7 ಮಾತುಗಳು, ಅದರಲ್ಲಿ ಪ್ರತ್ಯೇಕವಾಗಿ ಅಂದರೆ ಕೊನೆಯಲ್ಲಿ ಸಾಯುವುದಕ್ಕಿಂತ ಮುಂಚೆ ಯೇಸು ಸ್ವಾಮಿ ಹೇಳಿದಂಥ ನುಡಿಗಳು ಖಂಡಿತ ನಮಗೆ ಎಷ್ಟೋ ಆಶೀರ್ವಾದಕರ. ದೇವಜನವೇ, ಈಗ ನಾವು ಅಸಲಿಗೆ ಮೊದಲನೇ ವಾಕ್ಯಕ್ಕೆ ಬರುವುದಾದರೆ, ಈಗ ನಾವು ಇವತ್ತು ಧ್ಯಾನ ಮಾಡ್ತಾ ಇರುವಂಥ ವಿಚಾರ ಏನು? ಮೊದಲ ಮಾತು, ಕ್ಷಮಿಸುವ ಯೇಸು ಪ್ರಾರ್ಥಿಸುವುದೇನು? ಯಾಕೆಂದ್ರೆ ಯೇಸು ಸ್ವಾಮಿ ಎಲ್ಲ ಸಮಯಗಳಲ್ಲಿ ಕ್ಷಮಿಸುವುದೊಂದೇ ಆತನಿಗೆ ಗೊತ್ತಿತ್ತು. ಆದರೆ ಕ್ಷಮಿಸುತ್ತಿದ್ದಂಥ ಯೇಸು ಈಗ ತನ್ನ ಕ್ಷಮೆಗಾಗಿ, ಅಂದರೆ ತನಗಾಗಿ ದೇವರತ್ರ, ತಂದೆ ದೇವರತ್ರ ಪ್ರಾರ್ಥಿಸುವಂತೆ, ಕ್ಷಮೆ ಕೇಳುವಂತೆ ಇದೆಯಲ್ವಾ? ಕ್ಷಮಿಸುವ ಯೇಸು ಪ್ರಾರ್ಥಿಸುವುದೇನು? ಇದೇ ನಮಗೆ ಒಂದು ಅನುಮಾನದ ಕಾರ್ಯ. ಈಗ ಮೊದಲನೇ ಕಾರ್ಯವನ್ನ, ಮೊದಲನೇ ಮಾತನ್ನ ನೋಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 23:34 ವಚನದಲ್ಲಿ, ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಿದ್ದೇವೆಂಬುದನ್ನ ಅರಿಯರೂ ಅಂದನು. ಆಮೇಲೆ ಆತನ ಬಟ್ಟೆಗಳನ್ನು ಪಾಲು ಮಾಡಿ ಚೀಟು ಹಾಕಿದರು ಅಂತ ನೋಡುತ್ತಾ ಇದ್ದೇವೆ. ದೇವಜನವೇ, ಕೆಲವರು ಹೇಳ್ತಾರೆ ಉಟ್ಟ ಬಟ್ಟೆಯನ್ನು ಕೂಡ ಬಿಡಲಿಲ್ಲ ಎಂದು. ಅಂದರೆ ನನಗೇನೂ ಕೊಡಲಿಲ್ಲ, ಕೊನೆಗೆ ಮೈ ಮೇಲೆ ಇದ್ದ ಬಟ್ಟೆಯನ್ನು ಕೂಡ ಕಿತ್ಕೊಂಡ್ರಲ್ಲಪ್ಪ. ಊಟ ಕೊಡಬೇಡ, ಆಸ್ತಿ ಕೊಡಬೇಡ, ಹಣ ಕೊಡಬೇಡ, ಮಾನ ಬೇಕು. ಮಾನ ಮುಖ್ಯ, ಮಾನ ಬಹಳ ಮುಖ್ಯ. ಆದರೆ ಯೇಸುವಿಗೆ ಅದನ್ನು ಕೂಡ ಕಿತ್ಕೊಂಡ್ರು. ಒಳ ಉಡುಪೊಂದನ್ನು ಬಿಟ್ಟರೆ ಆತನನ್ನ ವಿವಸ್ತ್ರ ಮಾಡಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಯಾಕೆ ಈ ಮಾತನ್ನ ನಾನು ಹೇಳುತ್ತಿದ್ದೇನೆ ಗೊತ್ತಾ? ಯೇಸುವನ್ನ ಹಿಡಿದರು, ಕಳ್ಳನನ್ನ ಹಿಡಿಯುವಂತೆ ಹಿಡಿದರು, ಆತನನ್ನು ಎಳೆದರು, ಆತನನ್ನು ಒಡೆದರು, ಆತನ ಮೇಲೆ ಉಗಿದರು.
ಆತನನ್ನ ಬಹಳವಾಗಿ ಹಿಂಸಿಸಿದರು. ಮುಳ್ಳಿನ ಕಿರೀಟ ಇಟ್ಟರು, ಕೊರಡೆಗಳಿಂದ ಒಡೆದರು, ಬೀದಿಗಳಲ್ಲಿ ಎಳ್ಕೊಂಡೋದ್ರು. ಓಹೋ, ಓಸಾನ್ನ, ಹಾಲೆಲೂಯ ಎಂದ ಜನರ ಮುಂದೆ ಈತನನ್ನು ಎಳ್ಕೊಂಡು ಒಡ್ಕೊಂಡು ಹೋದರು. ನಿನ್ನೆಯ ತನಕ ಯೇಸುವು ಗೌರವಾನ್ವಿತ ವ್ಯಕ್ತಿ, ಇವತ್ತು ಅವಮಾನಿತ ವ್ಯಕ್ತಿ. ನಿನ್ನೆಯ ತನಕ ಈತನು ಅದ್ಭುತಗಳನ್ನು ಮಾಡುವ ಆತನು ಈ ದಿನ ತನ್ನನ್ನು ಕಾಪಾಡಲಿಕ್ಕೆ ಯಾರೂ ಇಲ್ಲ. ಎಷ್ಟೋ ಜನರಿಗೆ ರೋಗ ಸೌಖ್ಯ ಮಾಡಿ, ನ್ಯಾಯವನ್ನು ಒದಗಿಸಿ, ಪ್ರೀತಿಯನ್ನು ತೋರಿಸಿ ಜೀವಿತಗಳನ್ನು ಕಟ್ಟಿಕೊಟ್ಟನು. ಈ ದಿನ ತನಗಾಗುತ್ತಿರುವ ಅನ್ಯಾಯ, ತನಗಾಗುತ್ತಿರುವ ವೇದನೆ, ನೋವು, ಸಂಕಟವನ್ನು ಕೇಳಲಿಕ್ಕೂ ಕೂಡ ಯಾರೂ ಇಲ್ಲದೆ ಇರುವ ಪರಿಸ್ಥಿತಿ. ಕೇಳಿದರೂ ಅವರಿಗೂ ಶಿಕ್ಷೆ, ಅವರಿಗೂ ವೇದನೆ. ಇಂತಹ ಯೇಸು ಕ್ರಿಸ್ತರ ಜೀವಿತವನ್ನ, ಎಲ್ಲೋ ಇದ್ದ ಆತನ ಜೀವಿತವನ್ನ ಒಂದೇ ರಾತ್ರಿಯಲ್ಲಿ ಎಲ್ಲ ತಾರುಮಾರು ಮಾಡಿಬಿಟ್ರು. ಎಲ್ಲ ತಾರುಮಾರು ಮಾಡಿಬಿಟ್ಟು ಎಲ್ಲರೂ ಆತನನ್ನು ಹಿಂಬಾಲಿಸುತ್ತಿದ್ದವರು ಈ ದಿನ ಎಲ್ಲರೂ ಆತನನ್ನು ತಿರಸ್ಕಾರ ಮಾಡುತ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಯೇಸು ಕ್ರಿಸ್ತರು ಮಾಡುತ್ತಿರುವ ಕೆಲಸವೇನು? ನನಗೆ ಇವರು ಹೀಗೆ ಮಾಡಿದರು, ಅವರು ಹಾಗೆ ಮಾಡಿದರು, ಇವರು ಹೀಗೆ ಮಾಡಿದರು, ಇದೆಲ್ಲದಕ್ಕೂ ನನ್ನ ಹತ್ರ ರೆಡ್ ಡೈರಿ ಇದೆ, ನಾನು ಬರೆದಿಟ್ಕೊಳ್ತೀನಿ, ಹಿಂತಿರುಗಿ ಬಂದಾಗ ಅವನವನಿಗೆ ಕೊಡ್ತೀನಿ ನೋಡು, ಯಾರೇನು ಮಾಡಿದ್ರು ಎರಡರಷ್ಟು ಕೊಡ್ತೀನಿ ನೋಡು, ನಾನು ಸುಮ್ಮನೆ ಬಿಡಲ್ಲ. ನಾನೇನು ಸಾಧು ಅಂದ್ಕೊಂಡ್ರ, ನಾನೇನು ನನ್ನ ಸಾತ್ವಿಕನ ಅಂದ್ಕೊಂಡ್ರ ಅಂತ ಯೇಸು ಸ್ವಾಮಿ ಏನಾದರೂ ಒಂದು ಶಾಪ ಹಾಕುವಂತೆ, ಚಾಲೆಂಜ್ ಮಾಡುವಂತೆ ಮಾತನಾಡಬಹುದಾಗಿತ್ತಲ್ವ? ಅದಕ್ಕೆ ಬದಲಾಗಿ ಇಲ್ಲಿ ಆತನು ಮಾಡುತ್ತಿರುವ ಕೃತ್ಯ ತನ್ನ ತಂದೆ ದೇವರೊಟ್ಟಿಗೆ, ತಂದೆಯೇ ಇವರನ್ನ ಕ್ಷಮಿಸು. ಯಾರನ್ನ? ತನ್ನನ್ನು ಒಡೆದವರು, ಉಗಿದವರು, ನಿಂದಿಸಿದವರು, ಎಳೆದವರು, ಬೈದವರು, ಪ್ರಶ್ನಿಸಿದವರು, ಹೀಗೆ ಹೇಳುತ್ತೋದ್ರೆ ಲಿಸ್ಟ್ ಹೋಗುತ್ತಾನೇ ಇರುತ್ತದೆ. ಅವರೆಲ್ಲರನ್ನ ಕುರಿತು ತಂದೆ ದೇವರ ಬಳಿಯಲ್ಲಿ, ತಂದೆಯೇ ಅವರಿಗೆ ಕ್ಷಮಿಸು, ಯಾಕೆ ಅವರು ಏನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಇದ್ದಾರೆ. ದೇವಜನವೇ, ಇದು ಯೇಸು ಸ್ವಾಮಿ ನಟಿಸುವುದಲ್ಲ, ಆಗ ಹೇಳುವುದಲ್ಲ, ಮೊದಲಿಂದಲೂ ಆತನು ಮಾಡುತ್ತಾ ಬಂದ ಕಾರ್ಯ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯದ 44ನೇ ವಚನದಲ್ಲಿ, ನಾನು ನಿಮಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನ ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಿರಿ. ಆಮೇನ್. ಈಗ ಅರ್ಥ ಆಯ್ತಲ್ಲ ನಿಮಗೆ ಯಾಕೆ ಕ್ಷಮಿಸುವಂತ ಯೇಸು ಪ್ರಾರ್ಥಿಸಿದರು ಅಂತ? ನೋಡಿ, ಇಲ್ಲಿ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸಿರಿ. ಆಮೇನ್. ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಮ್ಮನ್ನು ಹಿಂಸಿಸುವವರು ನಮ್ಮ ಮನೆಯಲ್ಲಿಯೇ, ನಮ್ಮ ಜಾಗದಲ್ಲಿಯೇ, ನಮಗೆ ಬೇಕಾದವರೇ, ನಮ್ಮ ಜೊತೆಯಲ್ಲಿರುವವರೇ, ಕೆಲಸ ಮಾಡುವವರೇ ಇರುತ್ತಾರೆ. ಹಾಗಾದರೆ ನಿಜವಾಗಿಯೂ ನೀವು ನಾನು ಈ ದೇವರ ಮಾತಿನಂತೆ ನಡೆದುಕೊಳ್ಳುತ್ತೇವಾ? ಕ್ಷಮಿಸುವ ಗುಣ ನಮಗಿದೆಯಾ? ದೇವರೇ, ಅವ್ರಿಗೆ ಗೊತ್ತಿಲ್ಲಪ್ಪ, ಅವರನ್ನು ಕನಿಕರಿಸಪ್ಪ ಎಂದು ಹೇಳುವಂಥದ್ದು ಇದೆಯಾ? ಈಗ ಯೇಸು ಕ್ರಿಸ್ತರು ಖಂಡಿತವಾಗಿಯೂ ತಾನು ಬೋಧಿಸಿದರು, ಪರ್ವತದ ಮೇಲೆ ಪ್ರಸಂಗಿಸಿದರು. ಏನಂತ ನಾನು ನಿಮ್ಗೆ ಹೇಳೋದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸಿರಿ ಎಂದು ಯೇಸು ಸ್ವಾಮಿ ಹೇಳಿ ಅವರನ್ನು ಕ್ಷಮಿಸುತ್ತಿದ್ದಾರೆ. ಮಾತ್ರವಲ್ಲದೆ ಅದರ 46ನೇ ವಚನ ನೀವು ಓದಿದ್ರೆ, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರೂ ಹಾಗೆ ಮಾಡುವುದಿಲ್ಲವೇ? ಭ್ರಷ್ಟರು ಕೂಡ ಹಾಗೆ ಮಾಡ್ತಾರೆ. ಆದರೆ ಪ್ರೀತಿಸಿದವರನ್ನೇ ಪ್ರೀತಿಸುವುದಲ್ಲ, ದ್ವೇಷಿಸಿದವರನ್ನೂ ಪ್ರೀತಿಸಬೇಕು. ಸುಲಭ ಅಲ್ಲ, ಭಯಂಕರ ಕಷ್ಟ, ಭಯಂಕರ ವೇದನೆ. ಆದರೆ ಯೇಸು ಕ್ರಿಸ್ತರು ನುಡಿದಂತೆ ನಡೆದರು. ನಾವು ಅನೇಕ ಸಾರಿ ಮನುಷ್ಯರು ಮಾತಾಡ್ತೀವಿ, ಕೆಲಸ ಮಾಡಲ್ಲ. ಹೊಗಳ್ಕೊಳ್ತೀವಿ, ಕಾರ್ಯರೂಪಕ್ಕೆ ತರಲ್ಲ. ಆದರೆ ಯೇಸು ಕ್ರಿಸ್ತರು ಆ ರೀತಿ ಅಲ್ಲ. ಯೇಸು ಕ್ರಿಸ್ತರು ತನ್ನ ಜೀವಿತವನ್ನ ಬೋಧಿಸಿದಂತೆ ಅವರು ನಡ್ಕೊಂಡ್ರು. ಅದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ತೋರಿಸಿದವರ ಮೇಲೆ ಪ್ರೀತಿ ತೋರಿಸಿದರೆ ಇನ್ನೇನು ಪ್ರಯೋಜನ? ಇದೇ ಒಂದು ಮಾದರಿಯನ್ನ ಯೇಸುವನ್ನ ನಂಬಿದ ಒಬ್ಬ ಶಿಷ್ಯನು, ಅಂದರೆ ಅಪೋಸ್ತಲನಲ್ಲ, ಸ್ತೆಫನನ ಕುರಿತಾಗಿ ನೋಡುತ್ತಾ ಇದ್ದೇವೆ. ಮೊದಲಾತ ಸಾಕ್ಷಿ. ಆತನ ಮೇಲೆ ಕಲ್ಲೆಸೆದು ಕೊಲ್ಲುತ್ತಿರುವಾಗ ಅಪೋಸ್ತಲರ ಕೃತ್ಯಗಳು 7:60 ಯೇಸು ಸ್ವಾಮಿಯೇ ನನ್ನಾತ್ಮವನ್ನು ಸೇರಿಸಿಕೊ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ, ಕರ್ತನೇ, ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡವೆಂದು ಮಹಾಶಬ್ದದಿಂದ ಕೂಗಿದನು ಎಂದು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿ ದೇವಜನವೇ, ಯೇಸು ಸ್ವಾಮಿ ಏನೋ ದೇವರಪ್ಪ, ಆತನಿಂದ ಸಾಧ್ಯ, ನಾನು ಮನುಷ್ಯ.
ನಾನು ಮನುಷ್ಯಳು, ನನ್ನಿಂದ ಇದು ಸಾಧ್ಯನಾ ಎಂದು ನೀವು ಅಂದುಕೊಳ್ಳುತ್ತಿರಬಹುದು. ಸ್ತೆಫನನು ಯಾರು? ನಮ್ಮಂಥ ಸಾಧಾರಣ ವ್ಯಕ್ತಿ. ಆದರೆ ಆತನು ಯೇಸುವನ್ನ ನಂಬಿದ್ದರಿಂದ, ಯೇಸುವಿನ ಅನುಯಾಯಿಯಾದದ್ದರಿಂದ, ಯೇಸುವಿನ ಹಾಗೆ ಹಿಂಸೆ ಬಂದಾಗಲೂ, ನಿಂದಿಸಿದಾಗಲೂ, ಸಾಯಿಸುವಾಗಲೂ ಯೇಸುವಿನ ಹಾಗೆ ನಡೆದುಕೊಂಡರು. ಈ ದಿನ ನನ್ನ ಪ್ರಿಯ ದೇವಜನವೇ, ನನ್ನಿಂದಾಗದು ಅನ್ನಬೇಡಿರಿ. ನಿಮಗೂ ನನಗೂ ಏನೇ ಬರಲಿ ಯೇಸುವಿನ ಸಾಕ್ಷಿಗಳಾಗಿರೋಣ, ಯೇಸುವಿನ ಮಕ್ಕಳಾಗಿರೋಣ. ಹಿಂಸೆಗಳು ಬರುತ್ತವೆ, ವಿರೋಧಗಳು ಬರುತ್ತವೆ, ತೊಂದರೆಗಳು ಬರುತ್ತವೆ. ಯೇಸುವಿಗಿಂತಲೂ ಅಧಿಕವಾದ ಶಿಕ್ಷೆ ನಮಗುಂಟ. ಸಣ್ಣ ಸಣ್ಣ ಮಾತುಗಳು, ಕಿರಿಕಿರಿಗಳು, ವೇದನೆಗಳು, ನೋವುಗಳು, ನಮ್ಮನ್ನು ಹೀಯಾಳಿಸುವ ಮಾತುಗಳು, ಇವುಗಳೆಲ್ಲವೂ ಬರುವಾಗ ನೀವು ನಾನೇನು ಮಾಡಬೇಕು ಗೊತ್ತಾ? ದೇವರೇ, ಕರ್ತನೇ, ಇಗೋ ನಿನ್ನ ಮಗಳು, ಇಗೋ ನಿನ್ನ ಮಗನು ಸಹಿಸುವ ಶಕ್ತಿಯನ್ನು ನನಗೆ ಕೊಡಪ್ಪ, ಅವರಿಗೆ ಕ್ಷಮಿಸುವ ಮನಸ್ಸು ನನಗೆ ಕೊಡಪ್ಪ ಎಂದು ಹೇಳಿ ನಾವು ಕ್ಷಮಿಸುವವರಾಗಿರಬೇಕು. ಏಸಪ್ಪ ಕ್ಷಮಿಸಿದರು, ಕ್ಷಮಿಸಲಿಕ್ಕೆ ಬೋಧಿಸಿದರು ಮತ್ತು ಶಿಷ್ಯರು ಅದನ್ನು ಮಾಡಿದರು. ಇವತ್ತು ನೀವು ನಾನು ಅದನ್ನು ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ನಾವು ಆ ರೀತಿ ಮಾಡಬಾರ್ದು. ಅಪೋಸ್ತಲನಾದಂಥ ಪೇತ್ರನು ಮೊದಲ ಪೇತ್ರನ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 9ನೇ ವಚನದಲ್ಲಿ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ, ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ, ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ ಎಂದು ಪೇತ್ರ ಭಕ್ತನು ಹೇಳುತ್ತಾ ಇದ್ದಾನೆ. ನನ್ನ ಪ್ರಿಯರೇ, ಅಪಕಾರಕ್ಕೆ ಅಪಕಾರ, ನಿಂದೆಗೆ ನಿಂದೆ, ಈ ರೀತಿಯಾಗಿ ಮಾಡದೆ ಆಶೀರ್ವದಿಸಿರಿ ಎಂದು ಹೇಳುತ್ತಾ ಇದೆ. ಏಸಪ್ಪ ಮೊದಲನೆಯ ಮಾತಿನಲ್ಲೇ ಆತನು ಹೇಳಿದ್ದೇನೆಂದರೆ, ತನ್ನ ಸುತ್ತಲೂ ನಡೆದದ್ದು, ತನಗೆ ಇದುವರೆಗೂ ನಡೆದದ್ದನ್ನು ನೆನೆಸಿ ನೆನೆಸಿ ದ್ವೇಷ ಮಾಡಿಕೊಂಡು ಕೋಪ ಮಾಡಿಕೊಳ್ಳಲಿಲ್ಲ, ಅವರಿಗೆ ವಿರುದ್ಧವಾಗಿ ಶಪಿಸಲಿಲ್ಲ, ತಂದೆ ಇವರ ಮೇಲೆಲ್ಲ ಏನಾದರೂ ಬರಲಿ ಅನ್ನಲಿಲ್ಲ. ಬದಲಾಗಿ ಅಪ್ಪ ಇವರನ್ನು ಕ್ಷಮಿಸು ಎಂದರು. ಅಷ್ಟೊಂದು ತಾಳ್ಮೆ, ಅಷ್ಟೊಂದು ಕ್ಷಮಿಸುವ ಮನಸ್ಸು, ಶತ್ರುಗಳಿಗಾಗಿ ನಿಂದಿಸಿದವರಿಗಾಗಿ ಪ್ರಾರ್ಥಿಸುವ ಮನಸ್ಸು ನಮಗಿದೆಯಾ? ನಮ್ಮ ತಂದೆ ದೇವರಿಗೆ, ನಮ್ಮ ಕರ್ತನಾದ ಯೇಸುವಿನಿಗೆ ಇರುವುದರಿಂದ ನಾವು ಅದನ್ನು ರೂಢಿಸಿಕೊಳ್ಳೋಣ. ಈ ಮೊದಲನೆಯ ಮಾತಿನಿಂದ ನಾವು ಉತ್ತೇಜಿತರಾಗೋಣ.
ಎಷ್ಟೇ ನಮಗೆ ನೋವು ವೇದನೆ ಕೊಟ್ಟರೂ ಕೂಡ ಕ್ರಿಸ್ತೇಸುವಿನಲ್ಲಿ, ಕ್ರಿಸ್ತೇಸುವಿಗಾಗಿ ಅದನ್ನು ಸಹಿಸಿಕೊಂಡು ಆತನ ನಾಮವನ್ನು ಘನಪಡಿಸೋಣ, ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ಮಹೋನ್ನತನು, ಪವಿತ್ರನು, ಪರಿಶುದ್ಧನು, ನುಡಿದಂತೆ ನಡೆದವನು, ಬೋಧಿಸಿದ ಹಾಗೆ ಕಾರ್ಯರೂಪಕ್ಕೆ ತಂದವರೇ ಯೇಸುವೆ, ಎಷ್ಟೊಂದು ಹಿಂಸೆಗಳಪ್ಪ, ಎಷ್ಟೊಂದು ಕೊರಡೆ ಏಟುಗಳು ದೇವರೇ, ವಿವಸ್ತ್ರ ಮಾಡಿದ್ದು, ಬೀದಿಗಳೆಲ್ಲ ಎಳೆದಿದ್ದು, ಹೋಗದಿದ್ದು, ಅಪ ನಿಂದಿಸಿದ್ದು, ಏನೆಲ್ಲ ಕೃತ್ಯಗಳನ್ನು ಮಾಡಿದರು ಸ್ವಾಮಿ. ಆದರೆ ಅವೆಲ್ಲವುಗಳಂತರ ನೋವಿನಲ್ಲಿರುವಾಗ ಮೊದಲನೆಯ ನುಡಿ ನೀವು ನುಡಿದಿದ್ದು, ತಂದೆಯೇ ಅವರಿಗೆ ಕ್ಷಮಿಸು. ಅವರು ಏನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ. ದೇವರೇ, ಈ ದಿನ ಎಷ್ಟೋ ಜನರು ತಿಳಿದು ತಿಳಿಯದೆ ತಪ್ಪು ಮಾಡುತ್ತಿದ್ದಾರೆ, ನಮ್ಮನ್ನು ನಮಗೆ ವಿರುದ್ಧವಾಗಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ದಯಮಾಡಿ ಅವರನ್ನು ಕ್ಷಮಿಸು ಯೇಸುವೇ. ನಾವು ಕೂಡ ಬೇರೊಬ್ಬರನ್ನು ಕ್ಷಮಿಸುವ ಗುಣವನ್ನು, ಮನಸ್ಸನ್ನು, ಜೀವಿತವನ್ನು ನಮಗೆ ಅನುಗ್ರಹಿಸಿ ಕೊಡಿರಿ ಎಂದು ನಿಮ್ಮಲ್ಲಿ ಮನವಿ ಮಾಡುತ್ತಿದ್ದೇವೆ. ಪರಮ ತಂದೆಯಾದ ದೇವನೇ, ನಿನ್ನ ಪಾದ ಸನ್ನಿಧಿಗೆ ಇವತ್ತು ಎರಗಿ, ಅಪ್ಪ ನನ್ನನ್ನು ಕ್ಷಮಿಸಯ್ಯ, ನಾನು ಪಾಪಿ ಎಂದು ಒಪ್ಪಿಕೊಳ್ಳುತ್ತಿದ್ದಾರೋ ಅವರೆಲ್ಲರ ಪಾಪಗಳನ್ನು ಪರಿಹರಿಸು ದೇವ. ದೇವರೇ, ನಿನ್ನ ಶಿಲುಬೆಯ ನೆರಳಿನಲ್ಲಿ ನಮ್ಮನ್ನು ಬಚ್ಚಿಡು. ನಿಮ್ಮ ಕರ್ತನೇ ಪರಲೋಕದ ಆಶೀರ್ವಾದಗಳಿಂದ ತುಂಬಿಸಿಕೊಡು. ಈ ವಾಕ್ಯವನ್ನು ಧ್ಯಾನ ಮಾಡಿದ ಪ್ರತಿ ದೇವಜನರು ನಿನ್ನ ಪರಲೋಕದ ಕೃಪಾಶೀರ್ವಾದಗಳನ್ನು ಅನುಭವ ಮಾಡಲಿ ಸ್ವಾಮಿ. ದೇವರೇ, ನಾವು ನಿಮ್ಮ ಹಾಗೆ ಕ್ಷಮಿಸುವ ಮನಸ್ಸು ನಮಗೆ ದಯಪಾಲಿಸಿಕೊಡು. ಎಲ್ಲ ಪರಲೋಕದ ಆಶೀರ್ವಾದಗಳನ್ನು ನಮ್ಮ ಮೇಲೆ ಸುರಿಸಿಕೊಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ಇದರ ಎರಡನೆಯ ಮಾತು ವಿಡಿಯೋದಲ್ಲಿ ಎದುರು ನೋಡುತ್ತಾ ಇರಿ, ನಿಮಗೆ ಸಿಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮ್ಮೆಲ್ಲರಿಗೂ shalom. Praise the Lord Jesus.